ಹಲೋ ಮಕ್ಕಳೇ.
Hi teacher.
ಇವತ್ತೊಂದು ಸುಂದರ ಅಭಿನಯ ಗೀತೆ, ನಿಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವ ಅಭಿನಯ ಗೀತೆ. Are you ready, children?
Yes, teacher.
ಮೊದಲು ನಾನು ನಿಮ್ಗೆ ಆ ಅಭಿನಯ ಗೀತೆಯನ್ನು ಪೂರ್ತಿಯಾಗಿ ಕಲಿಸ್ತೇನೆ. ನಂತರ ಏನ್ ಮಾಡ್ಬೇಕು, ನೀವು ಒಂದೊಂದು ಪದಗಳನ್ನೇ ಬಿಡ್ತಾ ಬಿಡ್ತಾ ಹಾಡ್ಬೇಕು. ಪದಗಳನ್ನು ಬಿಟ್ಟರು ನೀವು ಆಕ್ಷನ್ ಮಾತ್ರ ಮಾಡ್ಬೇಕು. ಅರ್ಥ ಆಯ್ತಾ? Are you ready, children?
Yes, teacher.
Okay. ಗಂಗಮಳ
ಗಂಗಮಳ ಕಂದಮಗೆ
ಕಂದಮಗೆ ಹೊಟ್ಟೆ ನೋವಾಯ್ತು.
ಹೊಟ್ಟೆ ನೋವಾಯ್ತು.
ಡಾಕ್ಟರ್ ಬಂದ್ರು.
ಡಾಕ್ಟರ್ ಬಂದ್ರು.
ಇಂಜೆಕ್ಷನ್ ಕೊಟ್ರು.
ಇಂಜೆಕ್ಷನ್ ಕೊಟ್ರು.
ಎಲ್ಲ ಸರಿ ಹೋಯ್ತು.
ಎಲ್ಲ ಸರಿ ಹೋಯ್ತು.
ಗಂಗಮಳ ಕಂದಮಗೆ ಹೊಟ್ಟೆ ನೋವಾಯ್ತು.
ಗಂಗಮಳ ಕಂದಮಗೆ ಹೊಟ್ಟೆ ನೋವಾಯ್ತು.
ಡಾಕ್ಟರ್ ಬಂದ್ರು.
ಡಾಕ್ಟರ್ ಬಂದ್ರು.
ಸೂಜಿ ಕೊಟ್ರು.
ಸೂಜಿ ಕೊಟ್ರು.
ಎಲ್ಲ ಸರಿ ಹೋಯ್ತು.
ಎಲ್ಲ ಸರಿ ಹೋಯ್ತು.
ಇಂಜೆಕ್ಷನ್ ಇದ್ದಲ್ಲಿ ಸೂಜಿ ಮಾಡುವ, ಆಗ್ಬೋದಾ?
Yes, teacher.
Ready?
Yes, teacher.
ಕನ್ನ ಹೊಟ್ಟೆ
ಕಂದಮಗೆ ಹೊಟ್ಟೆ ನೋವಾಯ್ತು.
ಡಾಕ್ಟರ್ ಬಂದ್ರು.
ಡಾಕ್ಟರ್ ಬಂದ್ರು, ಸೂಜಿ ಕೊಟ್ರು, ಎಲ್ಲ ಸರಿ ಹೋಯ್ತು. ಹೊಟ್ಟೆ ನೋವಾಯ್ತು.
ಡಾಕ್ಟರ್
ಡಾಕ್ಟರ್ ಬಂದ್ರು, ಸೂಜಿ ಕೊಟ್ರು, ಎಲ್ಲ ಸರಿ ಹೋಯ್ತು. ಡಾಕ್ಟರ್ ಬಂದ್ರು, ಸೂಜಿ ಕೊಟ್ರು, ಎಲ್ಲ ಸರಿ ಹೋಯ್ತು. ಸೂಜಿ ಕೊಟ್ರು, ಎಲ್ಲ ಸರಿ ಹೋಯ್ತು. ಎಲ್ಲ ಸರಿ ಹೋಯ್ತು.
ಒಟ್ಟಿಗೆ ಹೋಗೋಣ.
ಗಂಗಮಳ ಕಂದಮಗೆ ಹೊಟ್ಟೆ ನೋವಾಯ್ತು.
ಗಂಗಮಳ ಡಾಕ್ಟರ್
ಡಾಕ್ಟರ್ ಬಂದು ಸೂಜಿ ಕೊಟ್ರು, ಎಲ್ಲ ಸರಿ ಹೋಯ್ತು.
ಹೇಗಿತ್ತು ಮಕ್ಕಳೇ?
ಚೆನ್ನಾಗಿತ್ತು.
ಎಂಜಾಯ್ ಮಾಡಿದ್ರಾ? ಮಾಡಿದ್ರಾ?
Yes, teacher.
Okay.
Thank you, teacher.
You are welcome, my dear lovely children.